ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಮೇಶ್ ಜಾರಕಿಹೊಳಿ ಸಿಡಿ ಕೇಸ್ ಎಲ್ಲಿಗೆ ಬಂತು ಅಂತ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ ಸರ್ಕಾರನ ಉತ್ತರ ಕೊಡಬೇಕು, SIT ಅವರ ಉತ್ತರ ಕೊಡಬೇಕು. ಆದರೆ ಈ ಪ್ರಕರಣ ಮುಚ್ಚಿ ಹೋಗಿದೆ ಅನ್ನುವಂಥ ಒಂದು ಸುದ್ದಿ ಕೂಡ ಇದೆ. ಏನು ಕಾಂಪ್ರಮೈಸ್ ಆದರು ಅಥವಾ ಮಹಾನಾಯಕ ಮಹಾನಾಯಕಿ ಕೂಡಿ ಖಳನಾಯಕನ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು ಗೊತ್ತಾಗ್ತಾ ಇಲ್ಲ. ದೊಡ್ಡ ದೊಡ್ಡ ಕೇಸ ಹಿಂಗೇನೆ ಎಲ್ಲ ತೋರಿಸ್ತಾರೆ, ನಂತರ ಮುಚ್ಚಾಕ್ತಾರೆ. ನಂತರ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನಿದೆ ಶಾಸಕಕ್ಕಾಗಿ ಮಾಡಿದ್ದು, ಅಲ್ಲಿಯೂ ಅನೇಕ ಕೇಸುಗಳು ಬರ್ತವೆ ಹೋಗ್ತವೆ. ನಂತರ ಲೋಕಾಯುಕ್ತದಲ್ಲಿ, ನಂತರ ಹಿಂದೆ CBIದಲ್ಲಿ ಅನೇಕ ಕೇಸುಗಳು ಮುಚ್ಚಿ ಹೋಗಿವೆ ಅಂತ ಹೇಳ್ಬೋದು. ದೊಡ್ಡವರ ಕೇಸುಗಳು ಕೋರ್ಟದಲ್ಲಿ ಕೂಡ ಮುಚ್ಚಿ ಹೋಗ್ತಾ ಇವೆ. ಇದು ಬೆಳಕಿಗೆ ಬರ್ತಾನೆ ಇಲ್ಲ. ಜನ ಪದೇ ಪದೇ ಅನೇಕ ಕೇಸುಗಳನ್ನು ನೋಡ್ತಾ ಇದ್ದಾರೆ. ಆದರೆ ಸ್ಟಾರ್ಟಿಂಗ್ ಮಾತ್ರ ಭರ್ಜರಿಯಾಗಿರ್ತದೆ, ಎಂಡಿಂಗ್ ಮಾತ್ರ ಭಾಳ ನಿರಾಶೆ ಆಗಿರ್ತದೆ. ಅರ್ಕಾವತಿ ಬಡಾವಣೆ ಕೇಸ ಯಡಿಯೂರಪ್ಪಂದು, ನಂತರ ಈಗ ಒಂದು 2-3 ಕೇಸುಗಳು, ಇವು ಕೂಡ ಕೆಲವೊಂದು ತಿಂಗಳಲ್ಲಿ ಅಷ್ಟೇ. ನಂತರ ಇವು ಕೂಡ ಮುಚ್ಚಿ ಹೋಗುವಂಥ ಸಾಧ್ಯತೆ ಭಾಳ ಹೆಚ್ಚಿವೆ. ರಾಜಕಾರಣಿಗಳಿಗೆ ಯಾವುದೂ ಜೈಲಾಗಿಲ್ಲ, ಕೇವಲ ಬೇಲ್ ಮೇಲೆ ಇವರು ಹೊರಗಡೆ ಇರ್ತಾರೆ. ಬೇಲ್ದಲ್ಲೇ ಎಲ್ಲ ಸೆಟಲ್ಮೆಂಟ್ ಮಾಡಿಕೊಂಡು ಹೊರಗೇನೆ ಇರ್ತಾರೆ. ಆದರೆ ಬಡವ ಒಬ್ಬ ಕೋರ್ಟಿಗೆ ಹೋದರೆ ಆತನಿಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಇದೆ. ಒಟ್ಟಾರೆ ಈ ಸಿಡಿ ಕೇಸ ಎಲ್ಲಿಗೆ ಬಂತು, ಸಂತ್ರಸ್ತೆ ಎಲ್ಲಿಗೆ ಹೋದಳು, ಯಾರು ಇದ್ರ ಮಧ್ಯೆ ಭಾಗವಹಿಸಿದರು ಅನ್ನೋ ಗೊತ್ತಾಗ್ತಾ ಇಲ್ಲ. SIT ಅವರು ಕೂಡ ಬಾಯಿ ಬಿಡ್ತಾ ಇಲ್ಲ. ಕೋರ್ಟ್ನಲ್ಲಿ ಯಾವ ರೀತಿ ಕೇಸಿದೆ ವಕೀಲರು ಕೂಡ ಹೇಳ್ತಾ ಇಲ್ಲ. ಒಟ್ಟಾರೆ ಈ ಕೇಸ್ ಮುಚ್ಚಿ ಹೋಗಿದೆ ಅಂತಲೇ ಹೇಳ್ಬೋದು. ನಂತರ ರಮೇಶ್ ಜಾರಕಿಹೊಳಿ ಇನ್ನೊಂದು ಕೇಸ 720 ಕೋಟಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದು, ಅದು ಕೂಡ ಬೋಗಸ್ ಸ್ಟೇಟ್ಮೆಂಟ, ಬೋಗಸ್ ಕಾಗದ ಪತ್ರಗಳು, ಬೋಗಸ್ ವಾರದಾರರು, ಬೋಗಸ್ MD, bogus ಚೇರ್ಮನ್ನ. ನಂತರ 5ರಿಂದ 6 DCC ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಂಥ ಹಣ, ಅಪೆಕ್ಸ್ ಬ್ಯಾಂಕ್ನಿಂದ ತೆಗೆದುಕೊಂಡಂಥ ಹಣ, ಇದನ್ನು ಮರಳಿ ಕಟ್ಟಿಲ್ಲ, ಬಡ್ಡಿ ಸಹಿತ ಕಟ್ಟಿಲ್ಲ, ನಾನು ದಿವಾಳಾಗಿದ್ದೇನೆ ಅಂತ ರಮೇಶ್ ಜಾರಕಿಹೊಳಿ ಹೇಳ್ತಾರೆ. ಆದ್ರೆ 1 ಕೋಟಿ ರೂಪಾಯಿ ಕಾರನ್ನು ಕಳೆದ 6 ತಿಂಗಳ ಹಿಂದೆಯೇ ಖರೀದಿ ಮಾಡಿದ್ದಾರೆ. ಹಾಗಾದರೆ 1 ಕೋಟಿ ಎಲ್ಲಿಂದ ಬಂತು ಅನ್ನೋ ಕೇಳೋರಿಲ್ಲ. ದಿವಾಳಿ ಮಾತ್ರ ಆ ಲಿಸ್ಟ್ದಲ್ಲಿದೆ, ಆದರೆ ಕಬ್ಬು ಕೂಡ ನಿಲ್ಲಿಸ್ತಾ ಇದ್ದಾರೆ. 2 ವರ್ಷ ಹಿಂದಿನ 50 ಲಕ್ಷ ಬಿಲ್ಲ ಇನ್ನೂ ಕೊಡಬೇಕಾಗಿದೆ. ಒಟ್ಟಾರೆ ಈ ಫ್ಯಾಕ್ಟ್ರಿ ದಿವಾಳಿ ಅಂಚಿನಲ್ಲಿ ಇದೆ ಅಂತೇಳಿ ಕಾಗದ ಪತ್ರದಲ್ಲಿದೆ. ಇನ್ನು ಸಿಡಿ ಕೇಸ್ ಬಗ್ಗೆ ಹೇಳಬೇಕಾದ್ರೆ ಇಲ್ಲಿ ಎಲ್ಲವೂ ನಿಗೂಢ ಇದೆ. ಯಾವಾಗ ಯಾವಾಗ ಇದು ಹೊರಗೆ ಬರ್ತದೆ, ಕಾದು ನೋಡಬೇಕು. ಯಾಕಂದ್ರೆ ಯಾವಾಗ ರಮೇಶ್ ಜಾರಕಿಹೊಳಿ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅಥವಾ ಸರ್ಕಾರದ ವಿರುದ್ಧ ಮಾತಾಡ್ತಾರೆ, ಆವಾಗ ಆವಾಗ ಸ್ವಲ್ಪ ಸದ್ದು ಮಾಡ್ತದೆ. ಹೀಗಾಗಿ ಅವರು ಕೂಡ ಈ ವಿಷಯವನ್ನು ಮಾತಾಡೋದಕ್ಕೆ ಬಿಟ್ಟಿದ್ದಾರೆ. ಈ ಹಿಂದೆ ಬಾಲಚಂದ್ರ ಜಾರಕಿಹೊಳಿ ಏನು ಹೇಳಿದರು, ಇದ್ರ ಹಿಂದೆ 2ರಿಂದ 3 ಜನ ಇದ್ದಾರೆ, 3 ಹಿಂದೆ 4 ಜನ ಇದ್ದಾರೆ, ಸ್ವಪಕ್ಷದವರಿದ್ದಾರೆ, ವಿರೋಧ ಪಕ್ಷದವರಿದ್ದಾರೆ, 1 ಕೋಟಿ ಹೆಚ್ಚು ಹಣ ಖರ್ಚು ಮಾಡಿದ್ರೆ ನಾವು ಬಿಡೋದಿಲ್ಲ ಅಂತಂದರು. ಅವರು ಕೂಡ ಮೌನಾಗಿದ್ದಾರೆ. ಒಂದು ಪ್ರೈವೇಟ್ ಏಜೆನ್ಸಿ ಕೂಡ ಈ ಹಗರಣದ ಹಿಂದೆ ಯಾರಿದ್ದಾರೆ, ಯಾವ ಮಹಿಳೆ ಇದ್ದಾಳೆ ಕಂಡುಹಿಡಬೇಕಂತ ಒಂದು ಪ್ರಯತ್ನವನ್ನು ಮಾಡಿದರು, ಅದು ಕೂಡ ಮುಚ್ಚೋಗಿದೆ. ಒಟ್ಟಾರೆ ಇವರವರಲ್ಲೇ ಹೊಂದಾಣಿಕೆಯಾಗಿದೆ ಅಂತ ಹೇಳ್ಬೋದು. ಸರ್ಕಾರನೇ ಇದಕ್ಕೆ ಉತ್ತರ ಕೊಡಬೇಕು, ಮುಖ್ಯಮಂತ್ರಿಗಳೇ ಇದಕ್ಕೆ ಉತ್ತರ ಸ್ಪಷ್ಟೀಕರಣ ಕೊಡಬೇಕು, ಅಥವಾ ಗೃಹ ಸಚಿವರು ಈ ಬಗ್ಗೆ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಸಾಮಾನ್ಯ ಜನರಿಗೆ ಏನು ತಿಳುವಳಿಕೆ ಆಗಬೇಕಾಗಿದೆ, ಏನು ಬೇಕಾಗಿದೆ ಅದನ್ನು ಕೊಡಬೇಕಾಗ್ತದೆ ಸರ್ಕಾರ. ಇಂಥ ದೊಡ್ಡ ಪ್ರಕರಣ ತಮ್ಗೆ ಗೊತ್ತಿದೆ. ಈ ಪ್ರಕರಣದಿಂದ ರಾಜೀನಾಮೆ ಕೊಡುವಂತಾಯಿತು. ರಮೇಶ್ ಜಾರಕಿಹೊಳಿಗೆ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆ ಉಂಟಾಯಿತು. ಸರ್ಕಾರ ಕೂಡ ಮುಜುಗರ ಉಂಟು ಮಾಡಿತ್ತು. ನಂತರ ಸರ್ಕಾರವೂ ಕೂಡ ಬಿದ್ದು ಹೋಯಿತು. ಒಟ್ಟಾರೆ ಈ ಸಿಡಿ ಪ್ರಕರಣ ಮುಚ್ಚಿ ಹೋಗಿದೆ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.